Hello everyone, welcome back to my YouTube channel. ನೋಡಿದ್ರಲ್ವ ನನ್ನ ಬ್ಲಾಗ್, ಕೊನೆ ಬ್ಲಾಗ್ನ ಗೃಹ ಪ್ರವೇಶ ಹೇಗಾಯಿತು ಅಂತ. ಸೊ ಒಂದು ವಾರ ಉಳ್ಕೊಂಡ್ವಿ, ಬಟ್ ಬ್ಲಾಗ್ನ ಮಾಡೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಊರಿಗೆ ಬಂದಮೇಲೆ ಊರಿನ ಮೊದಲನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ ಅಪ್ಪ ವೀಡಿಯೋ ಮಾಡ್ತಿರೋದು ಅಂದರೆ ಷಷ್ಠಿ ಇವತ್ತು. ಅಂದರೆ ಕಾರ್ತಿಕ್ ಮಾಸ ಮಾಡಿರೋರಿಗೆ ಗೊತ್ತಾಗುತ್ತೆ ಷಷ್ಠಿ ಯಾರ್ಯಾರು ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ, ನಾವು ಮಾಡ್ತೀವಿ. ಅದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಮ್ಮ ಷಷ್ಠಿ ಹೇಗಿರುತ್ತೆ ಅಂದರೆ ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಕಂಟಿನ್ಯೂ ಮಾಡೋಣ ವೀಡಿಯೋನ. ಇವಾಗ ನಾನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ರೆಡಿಯಾಗಿದ್ದೀನಿ, ಇವಾಗ ಅಡುಗೆಗೆ ರೆಡಿ ಮಾಡೋಣ ಬನ್ನಿ. ಫೈನಲಿ ಹುತ್ತದ ಹತ್ರ ಹೋಗೋಕ್ಕೆ ಎಲ್ಲ ರೆಡಿ ಆಗಿದೆ. ಆಲ್ರೆಡಿ ಗೊಜ್ಜೆಲ್ಲ ಆಗಿದೆ. ನೋಡಿ ಅಲ್ಲಿಗೆ ತೊಗೊಂಡೋಗೋಕ್ಕೆ ಊಟ ಎಲ್ಲ ರೆಡಿನೂ ಆಗಿದೆ. ಸೊ ಕಿಚಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ರೆಡಿ ಆಗಿ ಇವಾಗ ತೊಗೊಂಡು ಹೋಗಬೇಕು. ಸೊ ಫೈನಲಿ ಎಲ್ಲ ಅಡುಗೆ ಎಲ್ಲ ಮುಗೀತು. ಅಲ್ಲಿಗೆ ಹೋದ್ಮೇಲೆ ಹೇಗೆ ನಾವು ಹಬ್ಬ ಮಾಡ್ತೀವಿ ಅಂತ ವ್ಲಾಗ್ನ ನೋಡಿ. ಅಜ್ಜಿ ಹೋಯ್ತಾ ಇದ್ದೀವಿ. ಇವಾಗ ಕಾಣಿಸ್ತಾನೆ ಇಲ್ಲ.
ಹೂ ಮಾಡಿಲ್ಲ ಹಂಗೆ ಅಡುಗೆ
ಫೈನಲಿ ದೇವಸ್ಥಾನಕ್ಕೆ ಹೊರಟ್ವಿ ಈಗ. ಇವಾಗ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬಂದು ಏ ಅಲ್ಲಿ ನೋಡಿ ಹೆಂಗಾಗೈತೆ, ಅಷ್ಟು ಚೆನ್ನಾಗಿ ಬಿಟ್ಟು. ಏ ಮಾವ್ ಇಷ್ಟಕ್ಕೆ ಮಾತ್ರ ನೀರು ಹರಿದ್ಬಿಟ್ಟೈತಾ, ಇನ್ನು ಅಷ್ಟಕ್ಕೆ ಅದು ಇಲ್ಲ ಬೆಕ್ಕೇನೋ ಒದ್ದಾಡೈತೆ, ಇಲ್ಲ ನಾಯಿ ಒದ್ದಾಡೈತೆ, ಇಲ್ಲ ಕಾಲಲ್ಲಿ ಏನೋ ಉಜ್ಜವ್ರೆ,
ಏನೋ ಸ್ಕೂಲ್ ತಗೋಯಿದ್ದಾರೆ ಅಂತಿದ್ವು, ಒದ್ದಾಡಿರೋದು.
ಎಲ್ಲೋ ಬೆಕ್ಕು ಒದ್ದಾಡಿರೋದು. ಹೆಂಗ ಆಡ್ತೀಯ ಅಂದ್ರೆ ಮಾತ್ರ ನೀನು.
ಇಲ್ಲ ಈ ಥರ ಇರ್ಕತ್ತ.
ಹ್ಮ್
ಶಂಕಪ್ಪ
ಅಲ್ಲೋಡು ಯಾರು ಬತ್ತವ್ರೆ, ಅಲ್ಲೋಡು ಯಾರು ಬತ್ತವ್ರೆ ಪಪ್ಪು, ಅಲ್ಲಿ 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 ಯಾರು, ಅಲ್ಲಿ ಯಾರು ಬತ್ತವ್ರು ನೋಡು. ನಿಲ್ಸಿ ನಿಲ್ಸಿ ನಿಲ್ಸಿ. ಹಾ ಯಾರು ಬತ್ತವ್ರು ನೋಡೋದು.
ಕನ್ನಡಕ ಅದಕ್ಕೆ ಅನ್ನೋಣ ನಿನ್ನ ನಾನು.
ಹಿಂಗ್ ರೌಂಡ್ ಹೊಡ್ಯಕ್ ಸರಿಯಾಗಿದ್ದೀರಿ. ಆ ಒಂದೇ ದಿನಕ್ಕೆ ಸುಸ್ತು, ಇನ್ನೊಂದ್ ವಾರ ಬರೀಕಿಲ್ಲ. ಯಾರ ಮುಂದಲೇನು ಬುಡಿಕಿಲ್ಲ,
ಸೋಮವಾರನೂ ರಜಾ, ಮತ್ತೆ
ಏಕೆ
ಯಾರ ಮುಂದಲೇನು ಬುಡಿಕಿಲ್ಲ.
ಬುಂಡೆ ಮಾಡ್ಸಕ್ ಹೋಗ್ಬೇಕಲ್ಲ.
ಮುಂದಲೆ ಹಿಡ್ಕ ಬಗ್ಗಿಸ್ಕೊಬಿಟ್ರೆ ಬುಡಿಕಿಲ್ಲ. ಹೋಗಿ ಹೋಗಿ.
ಇವತ್ತು ರಜಾನ ನೀವು ರಜಾ ಹಾಕ್ಸಿರೋದು?
ಏನೋ ಗೊತ್ತಿಲ್ಲಪ್ಪ.
ಹಾಂ.
ಏ, ನಾವೇ ಹಾಕ್ಸಿರೋದು.
ಸರಿ, ಈಗ ಕಳಿಸ್ಬಿಡಿ, ಇಷ್ಟಕ್ಕೆ ಕರ್ಕೊಂಡು ಹೋಗಿದ್ದಾನೆ.
ಅವಳು ಇದು ಮಾಡ್ಕ ಮಾಡಿ ಸಮಾಧಾನ ಮಾಡಿ ಕಳ್ಸೋದು. ನಮಗೆ ಮೈಂಡ್ ಇರಲಿಲ್ಲ, ಅದಕ್ಕೆ ಹೋಗತ್ತೆಗೆ ಸುಮ್ಮನೆ ಅದು.
ಅಪ್ಪ, ಏನಕ್ಕೆ ಬಂದಿರೋದು ಇಲ್ಲಿಗೆ ನಾವು?
ಇಟ್ಕೊಳಕ್ ಆಗಲಕ್ಕಮ್ಮ, ಅವ್ಳು ಹಿಡ್ಕೊಳಕ್ ಹೋಯ್ತಾವಳೆ. ಇಷ್ಟೆಲ್ಲ ಹಿಡ್ಕೊಳಕ್
ಜೋಳ ತಳತೆ.
ಜೋಳ ತಗೊಳಕ್ಕಲ್ಲ, ಮಾಮಿಗೆ ಪೂಜೆ ಮಾಡೋಕ್ಕೆ. ಹಾಂ ಹಾಂ, ನನ್ನ ಕೈಲಾಗಲ್ಲಪ್ಪ, ತೂಕ ಐತೆ. ಸೊ ನಮ್ಮ ಗದ್ದೆ ತೋರಿಸ್ತೀನಿ ಬನ್ನಿ ಗೈಸ್ ನಿಮಗೆ. ಇದೇ ಗೈಸ್ ನಮ್ಮ ಅದ್ ಅಮ್ಮ ಗದ್ದೆ, ಸಾರಿ ಗದ್ದೆ ಗದ್ದೆ. ಪಾಪು ಮಾ ಚಪ್ಪಲಿ ಹಾಕೋ ಬರ್ಬೇಕಿತ್ತು, ಚಪ್ಪಲಿ, ಸ್ಲಿಪ್ಪರ್ ಸ್ಲಿಪ್ಪರ್ ಮಕ್ಳನ್ನಾದ್ರೂ ಹಾಕ್ಸ್. ಇದೇ ನಮ್ಮ ಗದ್ದೆ ಗೈಸ್, ಇಲ್ಲಿಂದ ಅಲ್ಲಿವರೆಗೂ ಇದೆ, ಬಟ್ ಏನೂ ಇಲ್ಲ, ಖಾಲಿ ಖಾಲಿ ಇದೆ.
ತೆಂಗು ಅಡಿಕೆ ಬಾಳೆ ಇದೆ.
ಹಾ
ತೆಂಗು ಅಡಿಕೆ ಬಾಳೆ ಇದೆ.
ಅಮ್ಮ, ಹೂವು ಕಿತ್ಕೋಬೇಕಿತ್ತು. ಏನೋ ಚೆಲ್ತೈತಲ್ಲ ಇಲ್ಲಿ,
ಹಾಲು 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 ಚೆಲ್ಬೇಡ.
ಚೆಲ್ತೈತಿ ಇಲ್ಲಿ. ಅಮ್ಮ ಇಲ್ಲೆಲ್ಲೂ ಇಲ್ವಾ? ಅಲ್ಲೇ ಹೋಗ್ಬೇಕಾ? ಅಯ್ಯೋ, ಅಲ್ಲಿವರೆಗೂ ನಡಿಬೇಕು ಈ ಬದೀಲಿ.
ಏನು ಕೆಸರು ಗೆದ್ದೆ ಏನೋ?
ಇದೇನಿದು ಕೆಸರಲ್ದಂಗೆ?
ಕೆಸರು ಗದ್ದೆನೆ ಗೊತ್ತಲ್ಲ ಏನು ಅಂತ.
ಏನು
ಕೂತ್ಕೋಬೇಕು ಕಾಲು ಒಳಿಕೆ.
ಅದು ಕೆಸರು ಗದ್ದೆನಾ?
ಹಾ,
ಇದೇನು ಮತ್ತೆ ಇದು ಬದಿ ಐತಲ್ಲ?
ತೇವ ಅಷ್ಟೇ ಇದು. ನೀರ್ ಮಾಡಿ ತೇವಾಗದ ಕೆಸರು ಗದ್ದೆ.
ಫೋ ನೋಟ್ರಿ ಓಡಿಸಿರೋದು ಇದೇನಾ? ಇದ್ನ್ಯಾ? ಒಳಗಡೆ ಬರುತ್ತಾ ಟ್ರಾಕ್ಟರು?
ಒಣಗಡೆ ಸ್ವಲ್ಪ ಬಿಡೋದು.
ಕಿತ್ಕೊಳ್ಳಿ ಕಿತ್ಕೊಳ್ಳಿ, ಉಪ್ಸಾರು ಮಾಡೋರಂತೆ.
ಸಂದಿಕೆ.
ಹ್ಞೂ ಬಂಬುಡಿ ಹಂಗೆ ಅನ್ಕೊಂಡು ನೆನ್ನೆ ಮಾಡಿಬಿಟ್ಟು.
ಎಣ್ಣೆನೂ ಹೋಗ್ತಾರತ್ತೆ.
ಹ್ಞೂ ಕಣಪ್ಪ.
ಫುಲ್ಲು ತರಲಿ. ಏನು ಕ್ಲೀನ್ ಮಾಡಿದ ಕ್ಲೀನ್ ಮಾಡಿದ ಸುಳ್ಳುಗಾರ ನನ್ನ ಮಗ.
ಇವತ್ತು ಸರ್ವ್ ಮಾಡಿದ್ರೆ ಮುಗೀತು.
ಎಷ್ಟು ಸುಳ್ಳು ಹೇಳೋದ ಮಾತ್ರ ಲೋಕ. ಎಲ್ಲ ಕ್ಲೀನ್ ಆಗ್ಬಿಟ್ರೆ ಕಣಮ್ಮ ಅಂದ್ರೆ ಏನು ಮಾಡಿದ ನಿಂದ? ಯಾರು ಮಾಡಿದ್ನಿ ಇಲ್ಲ.
ಜೋಳ ಜೋಳ
ಹ್ಞೂ ಎಲ್ಲೈತೆ ಜೋಳ ಜೋಳ?
ಇರು ನೋಡ.
ಹ್ಞೂ ಎಲ್ಲಿ ನೋಡಿಯೇ, ಇದು ನೋಡದ ಅಂತೆ.
ಎಲ್ಲಮ್ಮ?
ನೀನು ಪಮ್ ತಮ್ಮನ ಪಾಪ ತಗೊಳದೀಯ.
ನಾನು ತಂಗಿ ಪಾಪ.
ನೀನು ನೀನ್ ನಡ್ದಾರೆ ಕಡೆ ಪಾಪ ಚಪ್ಪಲ್ ಹಾಕೊಂಡು ನೀನು.
ನಾವು ಲಾಸ್ಟ್ ಟೈಮ್ ಇಲ್ಲೇನಾ ಅಮ್ಮ? ಇಲ್ಲೆಲ್ಲ ಏನೇನೋ ಇತ್ತಲ್ವಾ? ಬಾಳೆ ಗಿಡಗಳೆಲ್ಲ ಐತಿ
ಹ್ಮ್, ಎಲ್ಲಿದೆ ಬಾಳೆ ಗಿಡ?
ಇತ್ತು ತಾನೇ?
ಮತ್ತೆ ಈಗ ಇಲ್ಲಿ ಬಾಳೆ ಗಿಡ.
ಉತ್ತ ಉತ್ತ ಇಲ್ಲ ಇಳಿ ಪಾಪು, ಅಪ್ಪ ಕಾಲು ನೋವು ಬಂತು ನನಗೆ, ನಿನ್ನ ಎತ್ಕೊಂಡು ಬರೋ.
ಅರೇ ತಪ್ಪೆ.
ನೋಡು, ನಾನೇ ನಿಂತ್ಕೋತೀನಿ, ನೋಡ್ತ್ಯಾ? ಇಲ್ಲಿ ನೋಡು ಹೂವ.
ನೀನ್ ಸ್ಲಿಪ್ಪರ್ ಹಾಕೊಂಬಂದಿದ್ಯಾ? ಬುದ್ಧಿವಂತ ನೀನು.
ಅವಳು ಹಾಕೊಳೆ.
ಎಲ್ಲ ಕೊಳ್ಳೋಳು.
ಹಾ, ಅಲ್ಲಿ ಬಿಚ್ಚಿ ಬಂದವಳೆ.
ನೀನ್ ನೀನ್ ನೋಡಿ ಆನ್ ಮಾಡ್ದೆ ಈಗ.
ಮಾಡ್ಬೇಡ ಹಂಗೆ, ಎಡಿಟ್ ಮಾಡಕ್ಕಾಗಲ್ಲ ಆಮೇಲೆ. ಉಚ್ಕೊಂಡ್ಬಿಡುತ್ತೆ ಅಷ್ಟೇ ಮನುಷ್ಯಲ್ಲಿ. ಇನ್ನ ನನ್ನ ಫಾಲೋವರ್ಸ್ ಸಾವಿರ ಸಬ್ಸ್ಕ್ರೈಬ್ ಆಗೋ ಅಷ್ಟು ಆಗಕ್ಕೆ ಇನ್ನು ಫೋರ್ಟಿ ಮೆಂಬರ್ಸ್ ಅಷ್ಟೇ ಬಾಕಿ ಇರೋದು ಗೈಸ್.
ಮಾಮಿ ಮಾಮಿ ಮಮ್ಮಿ
ಫೋರ್ಟಿ ಮೆಂಬರ್ಸ್, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಹೇಳ್ಬಿಡು, ಸಬ್ಸ್ಕ್ರೈಬ್ ಆಗ್ಬಿಡಿ ಪ್ಲೀಸ್, ಸಪೋರ್ಟ್ ಮಾಡಿ ನಮ್ಮಮ್ಮಿಗೆ.
ಸಪೇದ ಬಿಡಿ ಪ್ಲೀಸ್, ಸಪೋರ್ಟ್ ಮಾಡಿ ತಮ್ಮಿದೆ.
ಬಂಗಾರ. ದೂರ ನಿಂತ್ಕೋ.
ನಿಮ್ಮ ಮಮ್ಮಿನ ಬೈತಾ ತನಿಯಾರತಕ್ಕೆ
ಪ್ರೆಗ್ನೆಂಟ್ ಬರಂಗಿಲ್ಲ ತಾನೇ?
ಹಾ, ಇಲ್ಲ.
ಹೋಗ್ಬೋದು, ನೀವು ಹೋಗಿಲ್ಲ.
ಬಂದು ಬರ್ಬೋದು, ಪೂಜೆ ಮಾಡಂಗಿಲ್ವಾ ಅಥವಾ ಬರಂಗೇ ಇಲ್ವಾ?
ನೋಡಿ ಅಮ್ಮ ಆ ಹಿಡಿತವ್ರೆ.
ರಾಣಮ್ಮ, ನೀವು ಆ ಹಿಡಿತಾ ಇದ್ದೀರಾ?
ಹ್ಮ್
ಓ ಹೇಳ್ತಾನೆ ನಮ್ಮಮ್ಮ ಆವಿ ಬಿಟ್ಟಾರೆ.
ಹಿಡ್ದಿ ಅವ್ನು ಬೈಕ್ ಬಿಡು ಬಿಡ್ಮ ಅಂತ.
ಚಡ್ಡಿ ಒಳಗಡೆ ಬಿಡಿ.
ಸರಿ ಇರ ಅಂತ
ಅದ್ರ ಬದಲು ನೀನ್ ಹಿಡ್ಕೊಳಮ್ಮ ಧೈರ್ಯಶಾಲಿ ತರ. ನೋಡ್ತೀನಿ, ಆಮೇಲೆ ನಾನು ಹಿಡ್ಕೊತೀನಿ.
ಈಗ ನಾನು ಹಿಡಿಯಕ್ಕೆ ಎಲ್ಲಮ್ಮ ಹೋಗಿರೋದು? ನಾನು ಹಿಡಿಯಕ್ ತಾನೆ ಹೋಗಿ ಅಂದಲ್ಲ, ಈಗ ಹಿಡಿಯಕ್ ಹೋಗೋರ ಅವನ ಅಂತ.
ಲೋ, ನೀನ್ ಏನ್ ಮಾಡ್ತಿದ್ಯೋ? ನಿನ್ ಕೈಲಿ ಕೊಡ್.
ಜಾಬಿ ಚಾಕಿ ಚುಚ್ಕೋದು ಕೈ.
ಎಸೆ ಹಂಗೆ ಅಮ್ಮ, ಎಸಿ ತನ್ ಕ್ಯಾಚ್ ಹಿಡ್ಕಮ್ಮ, ಇಲ್ಲ ಅಂದ್ರೆ.
ಇಲ್ಲಿ ಕೊಡ ನೀರ ತಗೋಬಾ
ಇಳ್ದೋಗ ಪಾಪ, ಇಳ್ದೋಗ.
ವಾ, ಎಲ್ಲ ಹಿಡ್ಕೊ ಇಲ್ಲಿ, ಹಿಡ್ಕೊ, ತಗೊಳ ಕೊಡ.
ಈಸ್ಕೊಂಡು ಕೊಡ ಕೈ. ಅಲ್ಲೇ ತುಳಿಬೇಡ ಕಣ, ಉತ್ತಕ್ಕೆ
ಏ ಹಂಗೋಗ ಇಳ್ದಿ.
ಉತ್ತ ತಗೋ, ಹಿಡ್ಕೊ.
ಅದು ಉತ್ತ ಕಣ, ಅದು ತುಳಿಬೇಡ.
ಮಾಮಿ ಕಣವ, ಈ ಕಡೆಗ್ ಬಾ. ಎಷ್ಟ್ ಸತಿ ಹೇಳ್ಕೊತೀಯ?
ಹೇಳುವ. ಸಪೋರ್ಟ್ ನಾ ಪಪ್ಪು ತಗೋಯ್ತೀನಿ ಹೋದಪ್ಪ, ನಾ ಪಪ್ಪು ತಗೋ.
ಯಪ್ಪ ದೇವ, ತಗೊಮ್ಮ, ಎತ್ಕೋತಾರ ನಿನ್ನ.
ಎತ್ತಳಿ.
ಅಮ್ಮ, ಎಲ್ಲಿಗೆ ಲಾಸ್ಟ್ ಅಮ್ಮ ಗದ್ದೆ?
ಅಲ್ಲಿಗೆ ಅತ್ತೆ, ಇಲ್ಲಿಗೆ ಲಾಸ್ಟು, ಇಲ್ಲಿಗೆ ಲಾಸ್ಟ್ ಅತ್ತೆ.
ಇನ್ನೂ ಅಲ್ಲಿ ಗಂಟೆ ಹೋಗ್ಬೇಕಾ?
ಹಾಯ್, ಆ ಕಡೆ ತುಳಿಬೇಡ, ತುಳ್ಕೊ.
ಅಲ್ಲಿ ಫುಲ್ ಇಂದ ಹಿಡ್ದು.
ಮಮ್ಮಿ ಎತ್ತಳಿ ಬದಿ.
ಹ್ಮ್
ಇದು ದೇವರು ಅಂತ ಕುತ್ಕೋ ಬದಿಯಲ್ಲ. ಮಮ್ಮಿ ಮಮ್ಮಿ ಅಂತ ಮಮ್ಮಿ ಎತ್ತು ಬದಿ.
ಇದೆ ಗೈಸ್ ಫುಲ್ಲು ನಮ್ ಗದ್ದೆ, ನೋಡ್ಕೊಬಿಡಿ. ಏ ಹೋಗು ಪಾಪ, ಕಾಲು ನೋವ್ತೈತೆ, ಕಾಲು ನೋವ್ತಾ ಇದೆ, ಸುಮ್ಮನಿರು.
ಚಪ್ಪಲಿ ಹಾಕೋ, ಇಲ್ಲ ಅಂದ್ರೆ ನಾನು
ಏ ತೆಗ್ದು ಬಾರಿಸ್ಬಿಡ್ತೀನಿ ಇವಾಗ ನಿನಗೆ. ಏನ ಚಕಲಂಗ್ ಮಾಡ್ದಾ?
ಹಿಡ್ಕೊಂಡಿದ್ದು ಮಟ. ಮಮ್ಮಿ ನೋಡಲ್ಲಿ, ಮಮ್ಮಿ ಮಮ್ಮಿ.
ಅಪ್ಪ ಸುಮ್ನೆ ಇರೋದ್ ಎಷ್ಟ್ ಮಾತಾಡ್ತೀರಾ ಅಮ್ಮ? ಎಲ್ಲಿತ್ತಿದು?
ಮಮ್ಮಿ ಇನ್ ಮಾಡ ಇನ್ ಮಾಡ.
ಆಯ್ತು ಒಡೆಯೋಣ ಇರೋನ್ಗೆ.
ಮಾಮ ಕುತ್ಕೊಳಕ್ ಮಟ್ಟ ಮಾಮ ಎಷ್ಟು
ನಾವು ಎಲ್ಲ ಗಲೀಜಾಯ್ತು ಸುಮ್ಮನೆ ನಿರೂಪ ಪೂರ್ವಿ.
ಹಿಂಗ್ ಬರಲ್ಲ, ಹಿಂಗ್ ಬರಲ್ಲ.
ಹಾಕು ತುಂಬಾ ಕೈ ತುಂಬಾ ಇಕ್ಕು ಸರಿಯಾಗಿ.
ಯಾರು ಬಟ್ಟೆ ಇದು?
ನಂದು.
ತುಂಬಿದೆ ತುಂಬಿ ಆ ಫೋನ್ ಫೋನ್ ಕೊಡಿಲಿ ಫೋನ್ ಕಟ್ಟಡವ ಫೋನ್ ಮೊದ್ಲೇ ಮಗ.
ಊದ್ಗಡ್ಡಿ.
ಮದಸು ಏ ಮದಸು ಏ ಮದಸು ಏ ಮದಸು.
ನಾನು ನೋಡಿದ್ದೀನಿ ಎಲ್ಲೋ ಕಾಯಿಸು ಕಮ್ಮಿ ಎತ್ತಗೋಯ್ತದೆ ಎತ್ತಬಿಟ್ಟು ಹಾಕ್ಬಿಡ್ತಾರೆ ಹಿಂಗೆ.
ಏ ಮಂಗ ಅವ್ನು ಬಲ ತಿನ್ಕ ಮಾಡೋಕೆ ಅವ್ನು ಎಡ ತಿನ್ಕ ಮಾಡ್ತದ. ಅವ್ನು ಸರಿಯಾಗಿ ನಿಂತ ತಳ್ಬಿಟ್ಟು ಒಂದೇಳು.
ಆ ರಂಗೋಲಿ ತುಳ್ದಾಕುದು.
ಏ ಮಾತು ಹೆಚ್ಚ ಮಾಡಿಲ್ಲ ಕಣವ ನಾನು.
ಹೊಡಿತಾರೆ ಬಿಡ, ಇಲ್ಲ ಅದೇ ಹೊಡ್ಕೊಬತ್ತ ತೆಗೊಂಬತ್ತ ಕೆಳಗೆ.
ತಗೋಬಲ್ಲ. ಓ ಬರ್ತದಾಗ ದಾವ ಎಲ್ಲ ನಿನಗೆ.
ಕೊಡು ಪಾಪ ಮನೆ ಹೊಡಿವೆ.
ಯಾರು?
ಸಕ್ಸಸ್ ಅಲ್ಲಿ ಅವನು.
ನೀನು ಹಾ, ನೀನು.
ಪಾಪು ಬಾ.
ಬೇಡ ಕೊಡು.
ನೀರು ಹಿಡ್ಕೊಬರೋ.
ಅಲ್ಲೇ ಐತ ಕಲ್ಲು, ಅಲ್ಲೇ ಹೊಡಿಬೇಕು.
ನೀರ್ ಬೇಡವಾ?
ತಗೋಬ ಇಲ್ಲೇ ಕಲ್ಲು.
ಎಳ್ನೀರ್ ಬೇಡವಮ್ಮ?
ಇಲ್ಲೇ ಅದ ನೀರು.
ಏ ಬೇಕು, ನೀರ್ ಬೇಕು.
ಅಲ್ಲೇ ಮುಂದೆ ಹೊಡ್ಕೊಬ ಕಲ್ಲು ಇಟ್ಕಲ್ಲು ಹೊಡ್ಕೊಂಡು ನೀರು ತಗೋಬ ಒಂಚೂರ ಇಲ್ಲಿ ತಗೋ ಕೊಡು.
ನೀವ್ ಮಾಡ್ರಿ ಮೀನಮ್ಮರ.
ಅವ್ನು ಮಾಡ್ತಾಳ ಮೊಮ್ಮಗಳು ಮಾಡಿ ಮಾಡಪ್ಪ ನೀನು ಅಪ್ಪ ನಾನು ನೀನು.
ಹ್ಮ್.
ನಾನು ಮಾಡ್ಕೊ ಬಂದಾನೆ ಮಾಡ್ತೀನಿ ಪಟ್ಪಟ್ನಿಗಿಲ್ಲಿ. ಸಾಕು ಬಿಡು, ಸಾಕು ಸಾಕು.
ಕೊಲೆ ಒಳಗೆ ಎಸ್ಬಿಡ್ತೀನಿ ತಿಕ್ಕಾವಣಿ ಎಂದ್ಕ.
ಬಲ ಸುದ್ದಿ ತಾಳೀಗ.
ನಿಂಗೆ ಯಾವಾಗ್ಲೂ ಅಳದೇನಾ?
ಕೇಳ್ಬೇಕು ಮಕ್ಳು.
ಈ ಕಡೆ ಬಾ. ಹಾ ಹೋಗಿಲೆ.
ಎಷ್ಟು ನನಗೆ ಬೆಮಕ್ಕೆ.
ಮಾಡ್ರ ಇಸ್ಬಿಟ್ಟು ಕೊಡೋಣ ಸಿಕ್ಕರೆ ಕರ್ಪೂರ ಹಚ್ಬಿಟ್ಟು.
ಸಾಕು ಇರೋಲ್ಲಿ ಪೂಜೆ ಮಾಡ್ಬೇಕು.
ಕೊಡೆ ಬಿಟ್ಬಿಟ್ಟು ಆ ಕಡೆ ರಂಗನ್ ಅವನು ಕರ್ಕೊ.
ಪೂರ್ವಿ ಹೋಗಲ್ಲಿ.
ಅಲ್ಲ ಅಲ್ಲಿ ಬಿಡಲ್ಲ ಮುಂದೆ ಇಡ್ತಾನೆ.
ತುಳಿ ಬೇಡ ಉಸುನಕ್ಕೆ ಹೊರಡೆ ಮಾವಳ
ನೀವು ನಿಮ್ಮ ನಿಮ್ಗೆ ಆಯ್ತಾ ಹೋಗಿದ್ರಲ್ಲ.
ಮಣ್ಣು ಮಣ್ಣು
ರೀ ಎಲ್ಲಿದ್ರಿ ಬಣ್ಣ?
ಹ್ಞೂ ಸಾಕು ಬಿಡಮ್ಮ, ಯಾಕಂದ್ರೆ
ಅಲ್ಲೇ ಇದ್ದ.
ಹಳ್ಳಕ್ಕೆ ಮಡಿಕೋಬೇಕಿತ್ತು ಕಣ್ರಿ ನೀವು.
ಬಾ ಕೊಡೋದು ಹಮ್ಕು ಅದ ಏನಾಗುತ್ತೆ ಮಣ್ಣು ಮಣ್ಣು ಮುಸ್ ಮುತ್ತಾಗೋದು.
ಸಾಕುಳ ಸಾಕುಳ ಸಾಕುಳ.
ಇಬ್ರು ಸಾಕನ್ಲ.
ಓ, ನಾನು ತಿನ್ನಿಲ್ಲ ಬಿಡೋದು.
ಕೊಬ್ಬ ಕೊಲ್ಲ ಹಾಕಲ್ಲ ಹಾಕಲ್ಲ ಅಲ್ಲಿ.
ಏ ತಿನ್ಬೇಡ ಇರೋ ಒಂಚೂರು ಆಚೆ ಮಾಡ್ಕೋ ಎಷ್ಟೇ ಬಿಟ್ಟು ಆಳ ಗಂಟ್ಲೆ ಹಾಕೋದು.
ಅಯ್ಯೋ ಗುರು,
ಮಾಮ ಅತ್ತೆ ಗುಂಚೂರು ಬಿಟ್ಟಿಲ್ವಲ್ಲ ಮಾಮ.
ಹಾಂ,
ಇರ್ಲೋ, ತಿನ್ಬೇಡ ಈಗ್ಲೇ.
ಯಾಕೆ?
ಏ ಮಗ ವಡೆ ಹಾಕೋದ್ರೆ
ಅಯ್ಯೋ ಎಡೆ ಇಡ್ಬಾರ್ದಾ? ಹಾಕಾಯ್ತು ಬಿಡಿ.
ತಿಂದವ್ರು ಅವ್ರು ಮಾಡ್ತಾರೆ ಬಿಡು ಆಯ್ತು.
ಏ ಇಪ್ಪ ಕುಡಿಯೋ ನೀರು ಇದು.
ಇಲ್ಲಿ ಹಾಕಪ್ಪ, ಇಲ್ಲಿ ಹಾಕಪ್ಪ. ಹ್ಞೂ ಬಿಡು.
ಸಾಕ ನಿಮ್ಗೆ ನಿಂಚೂರು ಹಾಕಣ.
ಹಾಂ ಬೇಕಾ ಹಾಕೊಂಡ್ರೆ.
ಆಮೇಲೆ
ತಗಮ್ಮ,
ಅಲ್ಲ ಅವ್ರು ಕೊಡಕ್ಕೆ
ಇಲ್ಲಿಬ್ರು ಇಲ್ಲಿಬ್ರು ಒಂದು
ತಗೊಳ್ರಮ್ಮ ನಿಮ್ಗೆ.
ಕೊಡ ತಲೆ.
ಎರಡು ಮೂರು ನಾಲ್ಕು ಐದು
ಸಪ್ಪ ಸುಡ್ತೈತೆ.
ಇರಮ್ಮ, ಸಾಕ ನಿಮ್ಗೆ ಅಷ್ಟೇ.
ಹಾಂ ಸಾಕು ಮಗ, ಸ ತಲೆ ಕೊಡ.
ಒಂದು ಎರಡು ಮೂರು ನಾಲ್ಕು ಐದು ಆರು ಒಂದು ಎರಡು ಮೂರು.
ವಡೆ ಗಿಡ ಎಲ್ಲ ಎತ್ಕೊಂಡು ವಡೆನೂ ಹಾಕಿನ ಎಲ್ಲ ಹಾಕು.
ಅದು ಅಷ್ಟಲ್ಲಿ ಬಿಸಿದೆ.
ನೀರ್ ಬೇಕು.
ಅಲ್ಲ ಅಮ್ಮ ಕೊಡ್ತೇವೆ. ಚೊಂಬೊಂದೆಲ್ಲ ತಣ್ಣೀರು ಕಾಲೇಜಿರೋದು.
ಅವಳು ಹೆಂಗ್ ಕೂತವಳು ನೋಡಿ. ನೀವು ಕೂತಿ ಏನಂತ
ಮಾಡ್ಬಿಡಿ. ಮೀನು ಮೀನು ಚೇಂಜ್ ಮಾಡ್ಬಿಡಿ.
ಮಣ್ಣ
ಏನ್ ಇದನ್ನೇ ಮಾಡೋದು
ಏನ
ಚಿತ್ರಾನ್ನ ಮಾಡಿ.
ಯಾವಾಗ ಇದ್ದೆ ಮಾಡೋದು,
ಹಾ, ಮಾಡಂಗಿಲ್ಲ ಮತ್ತೆ ಕಲ.
ಮಾಡ್ಬೇಕು
ಕೆಲವ್ರಿಗೆ ಇದಕ್ಕೆ ಮತ್ತಿದರಪ್ಪ ಇದಕ್ಕೆ
ನಂಗೆ ಕಿಚಡಿ ಏನ ಮಾಡಿ ಅಂತಂದಿದ್ದೆ ಮನೇಲಿ, ಮಾಡಂಗಿಲ್ಲ ಅಂತಂದ್ರು.
ಇದೇ ಮಾಡ್ಬೇಕು.
ಹಾಂ, ಇದು
ಕಿಚಡಿ ಏನ
ಇದು ಅದೇನೆ
ಅವ್ರೇ ಕಡೆ ಹಾಕ್ತಿರಲ್ಲ.
ಅವರೆಕಾಳು ಕಿಚಡಿಗೆ ಹಾಕ್ತಾ ಇದ್ದಾರಾ?
ಹಾಕೆ ಮಾಡೋದು.
ಈ ಕಡೆ ಮಾಡಿ
ಎಲ್ಲ ಗೊತ್ತು ಒಂದು ಬೇರೆ ಅಂದಿರು.
ಅವು ಕಿಚಡಿಯನ್ನ
ಕಿಚಡಿಗೆ ಅವರೆಕಾಳು ಹಾಕ್ಬಾರ್ದು ಅಂತ ರೂಲ್ಸ್ ಆಯ್ತಾ?
ನಾವ್ ಹಾಕಲ್ಲ, ಚೆನ್ನಾಗಿ ಮಾಡ್ತಾರೆ.
ಬರ್ಕೆ ಚುಳಿ ಏನ್ ಮಾಡ್ತಾರೆ, ಅದಕ್ಕೆ ಹಾಕಲ್ಲ ಎಣ್ಣೆ ಪಣ್ಣೆ ಏನು ಹಾಕಲ್ಲ ಅದಕ್ಕೆ.
ಹಾ,
ಬರೀ ನೀರು ಬಿಟ್ಟು ಅಕ್ಕಿ ಹಾಕೋದು.
ಅಮ್ಮ ಹಪ್ಪಳ ಇಲ್ಲ, ಹಪ್ಪಳ ಮಾಡಿಲ್ಲ.
ಮತ್ತೆ ಮಸಾಲೆ ಹೆಂಗ್ ಹುರಿತಾರೆ?
ಅದೇ ಬರೆಯಲ್ಲ.
ಸುಮ್ಮನೆ.
ಮೆಣಸು ಜೀರಿಗೆ ಪುಟ್ಟ ಹಾಕೋದು.
ಏನ್ ಟೇಸ್ಟ್ ಆಗಿರ್ತದೆ ಗೊತ್ತಾ ಅದು?
ಫೈನಲಿ ಊಟ ಎಲ್ಲ ಮುಗ್ದು ಪೂಜೆ ಎಲ್ಲ ಮುಗ್ದು ಇವಾಗ ಹೊರಡೋಣ ಅಂತ ಕೂತಿದೀವಿ.
ಅತ್ತೆ ಬೇಗ ಬನ್ನಿ,
ಏಯ್ ಬಿದ್ದೋಯ್ತಿಯ ಕಣೋ.
ಕೈ ಕುಯ್ಕೊಂಡು ಗರೀಜು
ಹ್ಞೂ, ನಂಗದ್ ಕೀಳಕ್ ಬರಲ್ಲ, ಚಾಕು ತರ್ಬೇಕಿತ್ತು.
ಚಾಕು ತಗೋ ಬನ್ನಿ ಬೇಗ. ಅತ್ತೆ ಅದಲ್ಲ ಅತ್ತೆ, ಈಗ ಯಾಕೆ ಕಿತ್ಕೊಟ್ರಿ ಅತ್ತೆ?
ತಗೋ. ಮತ್ತಿನ್ನೇನು?
ಇದ್ ಕಿತ್ಕೊಡಿ ಅಂದಿದ್ ನಾನು. ಚಾಕು ತಗೋ ಬನ್ನಿ, ನಿಮ್ ಕೈಲಿ ಕಿಳಕ್ಕಾಗಲ್ಲ ಇನ್ನ.
ಏ ಹೋಗಲೇ, ಏ ಹೋಗ.
ಅತ್ತೆ ಚಾಕು,
ತೆವಡಿ ಅಗಲ ಮಾಡ್ಕೊಳಕ್ ಮಣ್ಣು ಹಾಕ್ರೆ ಹುಡ್ಕೊಂಡ ಅವಾಗ ಅಂಟು ಹೋದ್ರ ಚಿಲ್ಲರ್ ತಗೊಂಡು
ಮಟ್ಟ ಮಾಡಕ್ ಚೆನ್ನಾಗದ ಈಗ ಮಣ್ಣು. ಥೂ, ಇವನ್ ಯಾವ ಎಲ್ಲಮ್ಮ ಚಾಕು?
ಎಲ್ಲ ಎತ್ಕೊಂಡು ನೀನ್ ಯಾಕೆ ಎಲ್ಲ ಎಡ್ಕೊತಾರಲ್ಲ ಈ ಸತಿ ಎರಡೆರಡು ಚಾಕ್ತಾ ಇದ್ದೀರಾ?
ಅಯ್ಯೋ ತಿನ್ನಿಗೆ ಮನೆಗೆ ಇದು ಮೆಣಸಲ್ಲಿ ಅದು
ಎರಡೆರಡು ಚಾಕು ತಂದಿದ್ದೀರಲ್ಲ,
ಇನ್ನೊಂದು ಚಾಕೆ ದೊಡ್ಡದು ಬಾಳ.
ನಾನು ಈಗ ಹಾಕಿದ್ದೆ,
ಅದ್ ದೇವ್ರ ಮನೆದು ಚಾಕು.
ಯಾವ್ದೋ ಒಂದು ತಗೋ.
ನನ್ನ ಇಷ್ಟೇ.
ರೀ ಬನ್ನಿ ಒಟ್ಟಿಗೆ ಹೋಗೋಣ.
ಏ ನಡಿ ಬರ್ತಿ ಕಣವ್ವ.
ಹಣ್ಣು ಮಡಿಕೊಂಡು ಕಾಡೊಳಗಡೆ ಅವನು.
ನಡೀರಿ ಮತ್ತೆ.
ಹೋಯ್ತಾನೆ ಮಾಡ.
ಏನೋ ನಿಮ್ ಪಪ್ಪನ ಬಂದ್ರ ಬಿಸಿಲು.
ಏ ತಗೋ ಪಾಪ ಮಾಡ್ಕೊಡ್ರಿ.
ಬಾಳೆ ಎಲೆ ಮೇಲೆ ಕೂತಿದ್ವಿ ಅಲ್ವಾ ಹೋದ್ಸತಿ. ನಾನು ಹೋದ್ಸತಿ ಯಾವ ಡ್ರೆಸ್ ಹಾಕೊಂಬಂದಿದ್ದೆ ಅಂತ ಚೆಕ್ ಮಾಡ್ತೀನಿ ರವ.
ನಿಜ ಹೊಡಿದು.
ನಿಜ ಹೊಡ್ದಂತಲ್ಲೇ.
ವಾಚ್ ಮಾಡ್ತಾ ಇದಾರೆ ಇವರು, ಮರ್ತೋಗೈತೆ.
ಒಂಚೂರು ಕಟ್ ಮಾಡ್ಕೋಬೇಕಿತ್ತದ.
ಸುಮ್ಮನೆ ಏ ಕೊಡ್ತೀನಿ ಸುಮ್ಮನೆ ತೋರಿಸಿ ನಮಗೆ ಈ ಥರ ಕಣ.
ಅಮ್ಮ ತೊಡಮ, ಅಮ್ಮ ತೊಡಮಲ್ಲಿ, ಅಮ್ಮ ತೊಡಲಿ.
ಏ ನೋಡಿ ಇಲ್ಲಿ ಅಲ್ಲಿ
ಏ ಇರು ಒಂದ್ ನಿಮಿಷ, ಸೈಡ್ ಬಾ, ವಾಚ್ ಮಾಡೋದ್ ವಿಡಿಯೋ ಮಾಡೋಣ.
ಇದೊಂಚೂರು ಹಂಚ್ಕಿಡ್ಬೇಕಿದೆ ನೀಟಾಗಿ. ಆಗಲ ಆಗೋಯ್ತು ಸರಿ, ಇದು ಅದು ನೀಟಾಗಿದೆ.
ಅನ್ವಿ ಸೈಡ್ ಬಾ ಅನ್ವಿ.
ಅದು ಫೋನ್ ಬರ್ತೈತೆ.
ರಾಜಪ್ಪ ಫೋನ್
ನಾನಲ್ಲ, ನೀನೆ.
ಕೊಡೆ ಕೈಯ ಈಗ ಕಟ್ಕೊಟ್ರ ಪಾಪ.
ಹ್ಮ್ ಬಂತು ಪಾಪ ನೋಡು.
ಬಾ
ನೀನೇ ಹಾಸ್ಕೊ ಪೂರ್ವಿ.
ಬಾರ ಪರ್ ನೀನು ಕಟ್ಕೊ
ಅಮ್ಮ ನನ್ ಗರಿ
ಏ ಹಾಸ್ಕೊಬಲ್ಲ ವಾಚ.
ಬಾ, ಇದು ಹಾಕೊಟ್ರೆ ನಿಂಗೆ
ನಾನ್ ಬರಿಬೇಕು.
ತಿಕ್ಲು ಇವನೊಬ್ಬ.
ಏ ಸ್ಲಿಪ್ಪರ್ ಹಾಕೊಂಡ್ ಹೋಗೋಣ ಕಣಮ್ಮ ತಿರ್ಗಾ.
ಯಾಕಮ್ಮ ದೀಪಾವಳಿ ತರದಕ್ಕೆ ಎಲ್ಲ
ಸ್ಲಿಪ್ಪರ್.
ಆಯ್ತಾ? ಸಾಕಾ? ಇನ್ನೊಂದು ರೌಂಡ್ ಹಾಕ್ತೀನಿ ಸುಮ್ಮನೆ.
ಟೈಮ್ ಎಷ್ಟು ಪಾಪ?
ಒಂದು ಒಳ್ಳೆ ಅಳ್ಳಾಡ್ತಾವೇನು ಪಾಪ. ಇರು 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 ಸುಮ್ಮನೆ ಇದು ನೋಡ್ಕೊ. ಹಿಂಗೆ ಹಾಕೊಡ್ತೀನಿ ಸುಮ್ಮನೆ ಅರ್ಕತ್ತಿದ
ಹೊಸ ಉದ್ದ ಬುಡೆ.
ಇದು ಹಾಕ್ತೀನಲ್ಲ
ಒಂದ್ ವಾರ.
ಎರಡು ಅಳ್ಳಾಡ್ತಾವೆ ಏನು ಹಂಗಂದು. ನೋಡು, ಇದೇ ವಾಚು, ಇದೇ ವಾಚಿಂಗ್ ಮಾಡ್ತಿದ್ದೆ ಅವಾಗ ನಾವು.
ಮೂರು ಸಾಲು.
ಮಾಡ್ಕ
ಓ ಮೂರು ತಾಲಂತೆ.
ಬಿಡ. ಅಯ್ಯೋ
ಎಷ್ಟು ಅನ್ವಿ ಟೈಮ್ ಎಷ್ಟು ಅನ್ವಿ?
ಮನೆಗೆ ಮಾಡ್ದಂತ ನಿಂಗೆ ಮಾಡ್ಬೇಕದ್ನ ಸರಿ ಮಾಡಿದೆ ಈಗ.
ಒದ್ದಿದ್ಲ ಜಾಡ್ಸಿ. ಮೂರು ತಾಲಂತೆ, ಮೂರು ತಾಲು
ತುಂಬಿದೆ
ಅಂತೆ. ಏನಂತೆ?
ಬಿಟ್ಬಿಟ್ಟು ಏರ್ತಿಗ ಏರ್ತಿಗ ಪೋಡಿಸ್ತಾಳ ಅದನ್ನ. ಆತದ ಈತದ ಈ ಹೊಡೋದು ಗ್ಯಾಪ್ ಇಲ್ಲ ಅಂತ.
ಅಂದರೆ ಮುಪ್ಪಳ.
ನನ್ ದರಿ ಮುಳ್ ಮುಟ್ಬೇಡ.
ನಾನು ಹೊಡ್ಬಿಡ್ತೀನಿ.
ಅದೇ ವಾಚು
ತಡಿತರ ಮೇಲೆ ಪೂರ್ಣ.
ಈಗ ಗೋಲ್ಚ ಮೂಟ ಕಟ್ದಂಗೆ ಕಟ್ಟೋದಾಗ
ನಡೀರಿ ಇವಾಗ ನಿದ್ದೆ ಬತ್ತೈತೆ.
ನಿದ್ದೆ ಬರ್ತದಂತೆ.
ಅವಳಿಗೆ ಚಡ್ಕ ಹೋಗ ಗಂಡ ಹೊಡಿತಾರ ಅದಕ್ಕೆ. ನೋಡಿ ನಡ್ರು ಟೈಮ್ ಆಗೋದು, ಅವ್ರ ಗಂಡ ಹೊಡಿತಾನೆ ಅಂತ ನಿಂತ್ಕೋಬೇಕು ಅಂತ.
ಏ ಎಲ್ಲಪ್ಪ,
ಎಲ್ಲಪ್ಪ ಬೇಡ ಕಣ್, ನಡಿಯಪ್ಪ ನಡಿಯಪ್ಪ ನಡಿ.
ಏ ಬಾರ ಪೂರ್ವಿ.
ಏ ಪೂರ್ವಿ ನಡಿಯಪ್ಪ.
ಲೋ ಇವತ್ತೇ ತೆಗಿ ತೆಗ್ದೀಯ ನೀನು?
ಅಯ್ಯೋ ಚಾಕ್ ತಕ ಏನ್ ಮಾಡ್ತೀರಮ್ಮ ಅದ?
ಲೋ ಉಲ್ಟಾ ಹಿಡ್ಕೊಂಡಿರ್ಬೇಕು ನೋಡು ಕಪ್ಪಿ.
ಅದ್ ಸರಿಲ್ಲ ಚಾಕು ಒಂದ್ ಸೈಡು ಸ್ವಾಮಿ ಹರಿಕಿಲ್ಲ. ಬಾರ ಬಾರ ಎದ್ದಲ್ ನಡ್ರಿ ಈಗ.
ಹ್ಮ್ ಕೋಣೆ ಹರಿತಾವ ನಾನು. ಹಾ ಇವಾಗ ಹೊರಡೋದ ಗೈಸ್, ಎಲ್ಲ ಆಯ್ತು, ತಿಂದು ಉಂಡು ಮಂಜಿಗೆ.
ಎಣ್ಣೆ ಬಿಡೋದು ಇನ್ನೊಂದ್ಸಿಯಾ ಹುರ್ಕೊಳೋದಲ್ಲ ಬೇಡವಾ?
ಏ ಸಾಕ್ ನಡಿ.
ನನ್ನ ಕೊಡು,
ಅದೇನ್ ಬಗ್ಗೆ ಗಾಳಿ ಇಲ್ಲ,
ಹ್ಞೂ ಎಷ್ಟು
ನನ್ನ ಕೊಡು, ನನ್ನ
ದೀಪನೇ ಉಳಿತಿರ್ಲಿಲ್ಲ.
ನಿಶಬ್ದ ಉರಿತಾ ದೀಪ ಎತ್ಕೊಂಚ ಪಲ್ಯ
ಹೊರಡೋಣ ಗೈಸ್. ಸಮ ಒಯ್ದಿರ್ತೀವಿ ಬನ್ನಿ. ಯಪ್ಪ ಏನು ಬಿಸಿಲು ಇವತ್ತು. ಅಪ್ಪ ಒಳ್ಳೆ ಕೊಡಗುಲಿದ್ದಂಗೆ ಆಯ್ತಿತ್ತು ಇಲ್ವಾಲ್ದಲ್ಲಿದ್ದಾಗ, ಇವಾಗ ಶೆಕೆ ಆಗ್ತೈತೆ. ಸೊ ಮುಗೀತು, ಹೊರಡೋಣ. ಮುಗೀತು, ಹೊರಡೋಣ.
ನಮ್ಮ ನಮ್ಮ ಮೊದಲು ತಗೊಂಡು
ನೀನು ಎಂತ ನನ್ನ ಮಗಳನ್ನ ಕರ್ಕೊಂಡು ಹೊರಡೋಣ. ನಾನು ಅಮ್ಮ ಇವಾಗ ಹೊರಡೋಣ, ಆಯಿತು ಮುಗೀತು ಅಂದರೆ ನನ್ನ ಮಗಳನ್ನ ಕರ್ಕೊಂಡು ಅಂತವಳೆ. ಇವಾಗ ಹೊರಡೋಣ.
ಹ್ಞೂ ನಮ್ಮ ಮೊದಲು ತಗೊಂಡು
ಶುಬ್ಬಿ ನೀನು, ಶುಬ್ಬಿ ನೋಡು.
ಜೋಳ ಚಿಟ್ಟಳದ
ದೋದ ಎಲ್ಲೈತೆ ಇಲ್ಲಿ? ದೋಳ ಜೋಳ ಎಲ್ಲೈತೆ?
ಜೋಳ ಲಿ
ಜೋಳ ತಗೋಬಾರ ಜಾ ಅಂದೆ, ಅಲ್ಲೇ ಜೋಳ ಅಂದೆ. ಏಯ್ ತಕಬಲ್ಲ ಜೋಳನ ಅಂದರ.
ಎಲ್ಲರೂ ಸೇರ್ಕೊಂಡು ಗಾಡಿ ಓಡಿಸ್ತಾರೆ.
ಹ್ಞೂ ನೀ ಎಷ್ಟು ಮಾತಾಡ್ತೀಯ ನೀನು?
ತಾಲಿ ತಾಲಿ ಒಯ್ದದ
ಹ್ಞೂ ತಾವಲಿ ತಾವಲಿಗೆ ಹೋಗೋಣ, ತಾವಲಿ.
ಸ್ನಾನ ಮಾಡತ್ತೆ.
ಹ್ಞೂ ತಾನ ಮಾಡೋಕ್ಕೆ ಇದೆ ಗೈಸ್. ಕಾವಲಿ ಕಾವಲಿ.
ಮನೆ ಗರಿಲ್ವಾ?
ಅಮ್ಮ ರೀ ಹಿಂದಕ್ಕೆ ತೆಗೀರಿ ಗಾಡಿನ. ಫೈನಲಿ ಮನೆಗೆ ಬಂದ್ವಿ.
ಹಂಗ
ಹ್ಮ್ ಹ್ಮ್ ಹಂಗೆ ಹಿಂಗ ಹಿಂಗೆ ಹಂಗೇನು ಹಂಗೇನು
ಹಿಂಗೆ ಹಿಂಗೆ ಮಗನ ಹಂಗಲ್ಲ ಹಂಗಲ್ಲ ಅದು ಪಿಕ್ಕೆ ಪಿಕ್ಕೆ ಮಾಡಕ್ಕೆ ಅವರ ಪಿಕ್ಕೆ ಆಗಕ್ಕೆ ಏ ಹಾಂ ತಡಂಗೆ ಇಲ್ಲಿ ಇಲ್ಲಿ ಇಲ್ಲಿ
ಅಯ್ಯೋ ಕರ್ಮ,
ವಿಡಿಯೋ ಮಾಡ.
ಅವಳ ಮುಖ ಮುಚ್ಕೋತಾಳೆ.
ಅವಳ ಮುಖ ಮುಚ್ಕೊಂಡವಳೆ.
ಯಾಕಮ್ಮ ನೀನು ಅಂತರ ಕಲೆ.
ಅಯ್ಯೋ ಭಾಳ ಪಪ್ಪು ತಟ್ ಮಲಗ್ಸು ಪಾಪು. ಏ ಹೋಗಿಲ್ಲ, ಮಾಡಲ್ಲ ನಾನು, ಮಾಡಲ್ಲ.
ಟೀ ಮಡಗಿದ್ದೀರಿ ಉಪ್ಪರಿಗೆ.
ಫೈನಲಿ ನೋಡಿದ್ರಲ್ವಾ ನನ್ನ ಷಷ್ಠಿ ಹೇಗಿತ್ತು ಅಂತ. ಇವಾಗ ಷಷ್ಠಿ ಗುಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇವಾಗ ಅಮ್ಮ ಅಂಗಡಿಗೆ ಹೋಗಿದ್ದಾರೆ, ಅವ್ರ ಅಂಗಡಿಯಿಂದ ಬರ್ತಿದ್ದಾರೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಚಾರ್ಜ್ ಇಲ್ಲ, ಚಾರ್ಜ್ ಹಾಕ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಇಷ್ಟೊಂದು ರಶ್ ಐತೆ.
ಸೊ ಫೈನಲಿ ಷಷ್ಠಿ ಗುಡಿಗಂತೂ ಬಂದ್ವಿ. ಬಟ್ ಇಲ್ಲಿ ಜಾತ್ರೆ ನಡೆಯುತ್ತೆ ಅಂತ ಯಾವುದೇ ಕಾರಣಕ್ಕೂ ನನಗೆ ಗೊತ್ತಿರಲಿಲ್ಲ. ಏನಕ್ಕೆ ಅಂತಂದರೆ ಫಸ್ಟ್ ಟೈಮ್ ನಾನು ಹೋಗಿದ್ದು, ನಾಲ್ಕು ವರ್ಷ ಆದಮೇಲೆ ಫಸ್ಟ್ ಟೈಮ್ ಪಕ್ಕದಲ್ಲೇ ಇಟ್ಕೊಂಡು ಹೋಗಿರೋದು. ಹಾಗೆ ಇದು ಎಲ್ಲಿದೆ ಅಂತ ಅಂದರೆ ಫಿಶ್ ಲ್ಯಾಂಡ್ ಹತ್ರ ಇದೆ. ಈ ಫಿಶ್ ಲ್ಯಾಂಡ್ ಯಾರೆಲ್ಲ ನೋಡಿದ್ದೀರಾ? ಹಾಗೆ ಇಲ್ಲಿ ಪಯಣ ಅನ್ನೋ ಒಂದು ಮ್ಯೂಸಿಯಂ, ಕಾರ್ ಮ್ಯೂಸಿಯಂ ಓಪನ್ ಆಗಿದೆ. ಅಲ್ಲಿ ತುಂಬ ಜನ ಬಂದಿರ್ತೀರಾ. ಸೊ ಬ್ಯಾಂಗ್ಳೂರಿಂದ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ನಾನು ರೀಲ್ಸ್ಗಳಲ್ಲಿ ನೋಡ್ತೀನಲ್ಲ ಪಯಣ, ನಾನು ಪಕ್ಕದಲ್ಲಿ ಇಟ್ಕೊಂಡು ಹೋಗೋಕ್ಕಾಗಿಲ್ವಲ್ಲ ಅಂತ ಫೀಲ್ ಮಾಡ್ಕೋತೀನಿ. ಬಟ್ ಇಲ್ಲಿ ಜಾತ್ರೆ ನಡೆಯೋದು ನನಗೆ ಇವತ್ತೇ ಗೊತ್ತಾಗಿದ್ದು. ಸೊ ಇವತ್ತೇ ಫಸ್ಟ್ ಬಂದಿರೋದು. ಚೆನ್ನಾಗಿ ಮಾಡಿದ್ದಾರೆ ಇನ್ನು ದೇವಸ್ಥಾನ. ಆವಾಗ ಡೆವಲಪ್ ಆಗಿರ್ಲಿಲ್ವಂತೆ, ಇವಾಗ ಚೆನ್ನಾಗಿ ಡೆವಲಪ್ ಆಗಿದೆ, ಸಖತ್ತಾಗಿದೆ ದೇವಸ್ಥಾನ. ಸೊ ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ಬಟ್ ಈ ಥರ ಜಾತ್ರೆ ನಡೆಯುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಗೈಸ್. ಇಷ್ಟೊಂದು ರಶ್ ಐತೆ, ಹೆಂಗ್ ಹೋಗೋದು?
ಒಳಗೆ ಯಾರು ಹೋದ್ರು? ಆಚೆ ಆಚೆ ಕೈ ಮುಖ ಕುಂಕುಮ ಇಕ್ಕ ಬರ್ತಾರದೆ.
ಮತ್ತೆ ಮತ್ತೇನು ಕರ್ಕೊಂಬಂದ್ರಿ?
ಅದೇ ಜಾತ್ರೆ ದೇವಸ್ಥಾನ, ಬಂದವರೆಲ್ಲ ದರ್ಶನ ಮಾಡಕ್ ಆಗಲ್ಲ.
ಥೂ, ಎಲ್ ಇ ಡಿ ಬೇರೆ ಹಾಕೋರೆ. ಇಷ್ಟೊಂದು ರಶ್ ಇದೆಯಲ್ಲ, ಹೊರಗಡೆನೆ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಇವಾಗ ತಾನೇ ಕೇಳಿಸ್ಕೊಂಡ್ರಿ ಅಲ್ವಾ? ಸೊ ನಮಗೆ ಯಾರೋ ಪುಣ್ಯಾತ್ಮರು ಫ್ರೀ ಟಿಕೆಟ್ ಕೊಟ್ಟರು. ಸ್ಪೆಷಲ್ ಟಿಕೆಟು ಅಂತಾರೆ, ಇನ್ನು ಇಷ್ಟುದ್ದ ಐತೆ ಇಲ್ಲಿ. ಸ್ಪೆಷಲ್ ಟಿಕೆಟು ಅಂತಾರೆ, ಇಷ್ಟುದ್ದ ಐತೆ ಲೈನು ಅಂದೆ. ಸೊ ಫೈನಲಿ ಕಳ್ಳರಂಗೆ ನುಕ್ಕೊಂಡು ಒಳಗಡೆ ಬಂದ್ವಿ ಗೈಸ್. ಕಳ್ಳರ ಥರ ನುಕ್ಕೊಂಡು
ಅಂದ್ರೆ ಅಮ್ಮ ನಿದ್ದೆ ಬಂದಿದ್ದಾ?
ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ.
ಎಲ್ಲ ಗೊತ್ತಿರೋ
ಹಾ,
ಗೊತ್ತಿರೋರವ್ರೆ.
ಸೊ ಫೈನಲಿ ದರ್ಶನ ಏನೋ ಆಯ್ತು, ಸೂಪರ್ ಆಗೈತು ದರ್ಶನ. ಕಳ್ಳನ್ ಥರ ಹಾರ್ಕೊಂಡು ನುಕ್ಕೊಂಡು ಮದ್ ಮಧ್ಯ ಜಾಯಿನ್ ಆಗಿ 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 ಹೇಗೋ ದರ್ಶನ ಮುಗಿಸಿದ್ವಿ. ಬಟ್ಟೆ ಯಾಕೆ ಹಿಂಗ್ ಹಿಡ್ಕೊಂಡಿದ್ಯಾ ಬಡ್ಡಿ?
ಹಾ, ನಡ್ರಿ ಹೋಗೋಣ. ನೀರಲ್ಲಿ ನಿನ್ಗ
ಇಷ್ಟು ದೊಡ್ಡದಾಗಿದೆ ದೇವಸ್ಥಾನ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು. ಇಷ್ಟು ಹತ್ರ ಇಟ್ಕೊಂಡು ದೇವಸ್ಥಾನ.
ನನಗೆ ಗೊತ್ತು.
ಏನ್ ಗುರು, ಎಲ್ಲ ಪೊಲೀಸ್ ಇವ್ರನ್ನ ಮಾತಾಡಿಸ್ತಾರಲ್ಲ, ಎಲ್ರಿಗೂ ಗೊತ್ತಾ? ಏನ್ ಎಲ್ರು ನಿಮ್ಮನ್ನೇ ಮಾತಾಡಿಸ್ತಾರೆ?
ಇಲ್ಲ.
ಇವಾಗ ಮುಂದಿನ ಏನು ನೋಡೋಣ. ಫೈನಲಿ ಜೋಳ ತಿನ್ನಕ್ ಬಂದ್ವಿ. ನನ್ನ ಫೇವ್ರೆಟ್ ಬ್ರಷ್. ಫೋರ್ ಪೀಸ್ ಮಾಡಿಸಿ. ಹಾಂ, ಫೋರ್. ಹಾಂ, ಮಾಡಿ.
ನಾಲ್ಕು ಮಾಡಕ.
ತಿನ್ನೋದಕ್ಕಾಗಲ್ಲ ಅದಕ್ಕೆ.
ಕಡಿ ಮಗಳೇ. ಪಾನಿಪುರಿ ಬೇಕಾ?
ಏನ್ ಬೇಕು?
ಅದೇ ಪಾನಿಪುರಿ ಬೇಕಂತ ನನಗೆ. ಇದೊಂದು ತಿನ್ನು.
ಇದ್ನು ಸ್ವಲ್ಪ ತಿನ್ನು, ಕೊಡು, ತಿನ್ನುವಂತೆ.
ಏ ತೋ, ಫೋನ್ ಕಡ್ದು ಆಗ್ತದೆ ಹೋಗು.
ಸೊ ಫೈನಲಿ ಜಾತ್ರೆ ಗೀತ್ರೆ ಎಲ್ಲ ಮುಗ್ದು ಇವಾಗ ಹೊರಡ್ತಾ ಇದೀವಿ ಗೈಸ್. ಅಲ್ಲಿ ಅಡ್ಗೆ ಅಂಗಡಿಗೆ ಕರ್ಕೊಂಡ್ ಬಂದ್ರು ಗೈಸ್. ಈಗ ಅಂಗಡಿಯಿಂದ ಬಸ್ಸಲ್ಲಿ ಹೋಗ್ಬೇಕು. ಇದೇ ಆಯ್ತು ನಮ್ದು ಕತೆ ಅಲ್ವಾ ಚಿನಿ? ಅಲ್ವಾ? ಸೊ ಫೈನಲಿ ಮನೆಗೆ ಹೊರಡ್ತಾ ಇದೀವಿ. ಹಂಗೆ ಇರ್ಬೇಕಿತ್ತು ನಿಮ್ಮ ಮುಖ.
ಈಗ ಹೇಳಾಯ್ತಾ? ಈಗ ಹೇಳಾಯ್ತಾ? ನಾನು ಅದಕ್ಕೆ ಕೊಟ್ಟಿದ್ದು ತಿಕ್ಲಿ.
ಬಟ್ಟೆ ಎಂತ ಒಳ್ಳೆ ಅಂದ್ರೆ ನೀನು. ಬಾಯ್. ಸೊ ಫೈನಲಿ ಬಸ್ ಸಿಕ್ತು, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಅದೇ ಮೇಲೆ.
ಸೊ ಫೈನಲಿ ನೋಡಿದ್ರಲ್ವಾ ನನ್ನ ಬ್ಲಾಗ್ನ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಷಷ್ಠಿ ನಿಮ್ಮದೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಮಗೆ ಹೋಗೋ ಪ್ಲ್ಯಾನೇ ಇರಲಿಲ್ಲ. ಸೊ ನನಗೆ ಗೊತ್ತಿರಲಿಲ್ಲ, ಅವ್ರು ಪ್ಲ್ಯಾನ್ ಹಾಕ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಬಟ್ ನನಗೆ ಹೇಳಿದವರು ಮಧ್ಯಾಹ್ನ ಅಂದರೆ ಒಂದು one four three one three ಓ ಕ್ಲಾಕಲ್ಲಿ ಹೇಳಿದ್ದವರು. ಆವಾಗ ರೆಡಿ ಆಗಿಬಿಟ್ಟು ಐದು ಗಂಟೆ ಆರು ಗಂಟೆ ಆಗಿತ್ತು ನಾವು ಹೊರಟಾಗ. ಹೋಗಿ ಮುಗಿಸ್ಕೊಂಡು ಇವಾಗ ಟೆನ್ ಓ ಕ್ಲಾಕ್ ಆಗಿದೆ, ಇವಾಗ ಬಂದ್ವಿ. ಸೊ ಜಾತ್ರೆ ಎಲ್ಲ ಚೆನ್ನಾಗಾಯಿತು. ಸೊ ನನ್ನ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಲ್ವತ್ತು ಜನ ಸಬ್ಸ್ಕ್ರೈಬ್ ಆಗಬೇಕು, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ.